ಆ ದಿನಗಳು, ನಾ ಕಳೆದ ನನ್ನ ದಿನಗಳು, ಅದೆಂಥ ದಿನಗಳು. ಕೆಲವು ವರ್ಷಗಳ ಹಿಂದೆ ಏನೆಲ್ಲ ಇದ್ದು ನನ್ನ ಹತ್ರ, ಆ ಶಕ್ತಿ, ಆ ಬಲ, ನೂರಾರು ಶಾಪಗಳು, ಸಾವಿರಾರು ಹಾರೈಕೆಗಳು. ಎಲ್ಲೋ ನಿನ್ನೆ ರಾತ್ರಿ ಬಿದ್ದ ಕನಸುಗಳು ಇಂದು ನನ್ನ ಜೊತೆಲಿಲ್ಲ ಅನಿಸೋ ಹಾಗೆ. ನಾನು ಮನೆಯಿಂದ ಹೊರಬೀಳ್ತಿದ್ರೆ ನನ್ನವಳ ಹಿಡಿ ಶಾಪ, ಯಾರ ಮನೆ ಹಾಳು ಮಾಡಕ್ಕೆ ಹೊರಟಿದ್ದೀರೋ ಅಂತ. ಇನ್ನು ನಾನು ದಾರಿಲಿ ಹೋಗ್ತಾ ಇದ್ರೆ ಅದೆಷ್ಟೋ ಓರೆಗಣ್ಣುಗಳ ನೋಟ ನನ್ನ ಮೇಲೆ. ನಾನು ಹೊಲಕ್ಕೆ ಹೊರಟ್ರೆ ಅದೆಷ್ಟು ಸೀರೆಗಳು ನನ್ನನ್ನು ಹಿಂಬಾಲಿಸ್ತಿದ್ವು. ಎಲೆ ಅಡಿಕೆ ಕೇಳೋ ನೆಪದಲ್ಲೋ, ತಂಬಾಕು ಕೇಳೋ ನೆಪದಲ್ಲೋ, ಒಟ್ಟಿನಲ್ಲಿ ನನ್ನ ಪಕ್ಕದಲ್ಲಿ ಬಂದು ಕೂರೋ ಆಸೆಗಳನ್ನು ತೀರಿಸ್ಕೊಳ್ತಿದ್ರು. ಕೆಲವೇ ಕೆಲವು ವರ್ಷಗಳ ಹಿಂದೆ ಅದೇನೇನೆಲ್ಲ ಇದ್ವು ನನ್ನ ಹತ್ರ. ಯಾರ್ದೋ ಒಂದು ಕಣ್ಣಸನಿಗೆ ಎಕರೆ ಜಾಗ ದಾನ ಮಾಡಿ ನಾನೇನೋ ದೊಡ್ಡ ದಾನಸೂರ ಕರ್ಣ ಎಂದು ಬೀಗಿದೆ ನನಗೆ ಹೆಂಡತಿಯ ಮೆಟ್ಟಿನ ಪೂಜೆ ಆಗಿದ್ದು ಇದೆ. ಹಾಗಂತ ಅವಳಿಗೆ ಕಂಡ ದಾನಗಳು ಒಂದೆರಡಾದರೆ ತೆರೆಮರೆಯ ದಾನಗಳು ಅದೆಷ್ಟೋ. ಅದೆಂಥ ದೇದಾಢ್ಯತೆ ನಂದು ಅಂದರೆ ಜನರೆಲ್ಲ ನನ್ನನ್ನೇ ದುರ್ಗುಟ್ಟಿಸಿ ನೋಡಬೇಕು ಅನ್ನೋ ಭಯಕ್ಕೆ. ಅದಕ್ಕಾಗಿ ಏನೋ ಯಾವತ್ತೂ ನಾನು ಅಂಗಿಯನ್ನು ತೊಟ್ಟು ಓಡಾಡಲೇ ಇಲ್ಲ ಊರು ಕೇರಿಗಳಲ್ಲಿ. ಎಲ್ಲೋ ಇಸ್ಪೀಟಾಡಲು ಹೋದ ನಾನು ಒಂದು ಕ್ಷಣದ ಕೋಪಕ್ಕೆ ಜೋಡೆತ್ತುಗಳ ಜೊತೆಗೆ ಪಕ್ಕದಲ್ಲಿರೋ ಜಾಗವನ್ನು ಮಾರಿ ಬಂದಂತಹ ಕೋಪಿಷ್ಟ. ನನ್ನ ಕೋಪಕ್ಕೆ ಎದುರು ನಿಲ್ಲೋರು ಯಾರಾದರೂ ಇದ್ರಾ? ನನಗನ್ಸೋದು ಇವಾಗಲೂ ಏನಂದ್ರೆ, ಮುಂದೆ ನಿಂತ ನಾಲ್ಕು ಜನರನ್ನು ಒಂದೇ ಸಮಯಕ್ಕೆ ಬಡಿದು ಬೀಳಿಸ್ತಿದ್ದ ಆ ಶಕ್ತಿ ನನ್ನಲ್ಲಿ ಇಂದಿಗೂ ಇದೆ ಎಂದು. ಆದರೆ ಎದ್ದು ನಿಲ್ಲುವಾಗ ದೊಣ್ಣೆಯ ಸಹಾಯ ಬೇಕಲ್ಲವೇ ಎಂದೆನಿಸಿದಾಗ ಆ ದಿನಗಳು ಮತ್ತೆ ನೆನಪಿಗೆ ಬಂದಿದ್ದು ನಿಜ. ಎಲ್ಲವೂ ಎಷ್ಟು ಬೇಗ ಮುಗಿದೋಯ್ತಲ್ವಾ ಆ ದಿನಗಳು. ಅದೆಂಥ ದಿನಗಳು, ಹೇಳದೆ ಉಳಿದ ಕಥೆಗಳು ಅದೆಷ್ಟು, ಯಾರಿಗೂ ಗೊತ್ತಿರದ ಕಹಿ ಸತ್ಯಗಳು, ಯಾರಿಗೂ ಗೊತ್ತಿರದ ನಾ ಮಾಡಿದ ಹೇಸಿಗೆ ಕೆಲಸಗಳು, ಇಂದಿಗೂ ಯಾರೊಬ್ಬರ ಅರಿವಿಗೂ ಬರದಂತೆ ನಾ ಕಾಪಾಡಿಕೊಂಡ ರಹಸ್ಯ ಅದು ರಹಸ್ಯವಾಗಿಯೇ ಉಳಿದೋಯ್ತು. ಎಲ್ಲವೂ ಎಷ್ಟು ಬೇಗ ಮುಗಿದೋಯ್ತಲ್ವಾ ಆ ದಿನಗಳು.